ನಮಸ್ಕಾರ ವೀಕ್ಷಕರೇ, welcome to my another video. ನಾಳೆ ಶನಿವಾರದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಎಪಿಸೋಡಲ್ಲಿ ವುಮನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಮ್ಮ ಬಿಗ್ ಬಾಸ್ನಲ್ಲಿ ಬಾಸ್ ಮತ್ತು ಶಿಷ್ಯ ಅಂತಾನೆ ಗುರುತಿಸಿಕೊಂಡಿರುವ ರಜತ್ ಹಾಗೂ ಚೈತ್ರಾ ಕುಂದಾಪುರ ಅವರು ನಾಳೆ ಎಪಿಸೋಡ್ನಲ್ಲಿ ಅಣ್ಣ ತಂಗಿಯಾಗಿ ಮುಂದುವರಿತಾ ಇದ್ದಾರೆ. ಹೌದು ಸ್ನೇಹಿತರೆ, ರಜತ್ ಬುಜ್ಜಿ ಅವರು ಚೈತ್ರಾ ಕುಂದಾಪುರ ಅವರಿಗೆ ಸೀರೆಯನ್ನ ಪ್ರೆಸೆಂಟ್ ಮಾಡಿ ತಂಗಿಯಾಗಿ ಸ್ವೀಕರಿಸ್ತಾ ಇದ್ದಾರೆ. ಹಾಗೂ ಇನ್ನೂ ಕೆಲವು ಸ್ಪರ್ಧಿಗಳು ತಮ್ಮ ತಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಉಡುಗೊರೆಯನ್ನು ಕೊಟ್ಟು ತಂಗಿಯಾಗಿ ಸ್ವೀಕರಿಸಿದ್ದಾರೆ. ಹಾಗೂ ನಮ್ಮ ಕಳೆದ ಎಪಿಸೋಡಲ್ಲಿ ಮಿಸ್ ಆದಂಥ ನಮ್ಮ ಹನುಮಂತಪ್ಪ ಲಂಬಾಣಿಯವರು ಮತ್ತೆ ನಾಳೆ ಎಪಿಸೋಡ್ಗೆ ಕಮ್ ಬ್ಯಾಕ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ, ನಾಳೆ ಎಪಿಸೋಡಲ್ಲಿ ಒಂದು ಮಸ್ತ್ ಮಜವಾದ ಟಾಸ್ಕ್ ಅನ್ನು ಇಟ್ಟಿದ್ದಾರೆ. ಅದು ಕ್ಯಾಪ್ಟನ್ ಚಾಲೆಂಜಿಂಗ್ ಟಾಸ್ಕ್ ಅಂತ. ಕ್ಯಾಪ್ಟನ್ ಅವರು ಪ್ರಿಡಿಕ್ಟ್ ಮಾಡಿದಂಥ ಟೈಮಲ್ಲಿ ಆ ಟಾಸ್ಕ್ ಅನ್ನ ಮುಗಿಸ್ಬೇಕು, ಇಲ್ಲವಾದ್ರೆ ಎಲ್ಲ ಪಾಯಿಂಟ್ಸ್ ಅನ್ನ ಕಳಿಸ್ಕೊಳ್ತಾರೆ ಅಂತಾನೆ ಹೇಳ್ಬೋದು. ನಾಳೆಯ ಟಾಸ್ಕ್ ಸೂಪರ್ ಮಸ್ತ್ ಮಜವಾಗಿದೆ ಅಂತಾನೆ ಹೇಳ್ಬೋದು. ಆಗ ನಮ್ಮ ಹನುಮಂತಪ್ಪ ಲಂಬಾಣಿಯವರು ಕೂಡ ಮಸ್ತ್ ಆಗಿ ಟಾಸ್ಕ್ ಆಡ್ತಾ ಇದ್ದಾರೆ. ಎಲ್ಲರೂ ನಾಳೆಯ ಒಂದು ಎಪಿಸೋಡ್ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋನ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರು ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ thank you, ಧನ್ಯವಾದಗಳು.